ನ್ಯಾಯಾಧೀಶರು ಎಲ್ಎಲ್ಬಿ ಮಾಡಿದ್ದೇ ಸುಳ್ಳ. ನಕಲಿ ಸರ್ಟಿಫಿಕೇಟ್ನಿಂದ ಸರ್ಕಾರಿ ನೌಕರಿ ಪಡೆದದ್ದು, ರಾಜಕಾರಣಿಗಳು ನಕಲಿ ಪದವಿ ಪಡೆಯುವುದು ಕೇಳಿದ್ದೇವೆ. ಇಲ್ಲಿ ನ್ಯಾಯಾಧೀಶರ ಪದವಿಯೇ ನಕಲಿ ಎಂಬ ವರದಿ ಬಂದಿದೆ, ನೋಡೋಣ. ಸರ್ಕಾರಿ ಉದ್ಯೋಗಕ್ಕೆ ಸೇರಲು ಎಲ್ಲಾ ದಾಖಲೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಲಾಗ್ತದೆ. ಆದರೆ ಒಬ್ಬ ವ್ಯಕ್ತಿಯು ನಕಲಿ ಸರ್ಟಿಫಿಕೇಟ್ ಇಟ್ಕೊಂಡು ಹೈಕೋರ್ಟ್ ನ್ಯಾಯಾಧೀಶನ ಶ್ರೇಣಿಯವರೆಗೆ ಹೇಗೆ ತಲುಪಬಹುದು ಎಂಬುದು ಯೋಚಿಸಬೇಕಾದ ವಿಷಯವಾಗಿದೆ. ಈ ವಿಷಯವನ್ನ ನಿಮ್ಮ ಚರ್ಚೆಗೆ ಒಡ್ಡುತ್ತಿದ್ದೇನೆ. ಈ ಆರೋಪವು ಸತ್ಯವಾದರೆ ಇದು ನ್ಯಾಯಾಂಗಕ್ಕೆ ಒಂದು ಕಪ್ಪು ಚುಕ್ಕೆಯಂತೆ ಆಗಲಿದೆ. ಈ ವಿಡಿಯೋದ ಉದ್ದೇಶವು ಕೇವಲ ಈ ಆರೋಪವನ್ನ ನಿಮ್ಮ ಮುಂದಿಡುವುದು ಮಾತ್ರ. ಒಡಿಶಾ ಹೈಕೋರ್ಟ್ನ ಕುರ್ಚಿಯಲ್ಲಿ ಕುಳಿತಿರುವ ನ್ಯಾಯಮೂರ್ತಿ ಬಿಭು ಪ್ರಸಾದ್ ರೌತ್ರಾಯ್ ಅವರ ಎಲ್ಎಲ್ಬಿ ಪದವಿಯೇ ನಕಲಿ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಇದು ನ್ಯಾಯಾಂಗದ ಸಮಗ್ರತೆಗೆ ಸವಾಲು ಹಾಕುವಂಥದ್ದು. ಆರ್ಟಿಐ ಕಾರ್ಯಕರ್ತ ಜಯಂತ್ ಕುಮಾರ್ ದಾಸ್ ಎಂಬುವರು ಆರೋಪ ಮಾಡಿದ್ದು, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ, ರಾಷ್ಟ್ರಪತಿ ಮತ್ತು ಒಡಿಶಾ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಸುದ್ದಿ ಬಹುಶಃ ನಿಮ್ಮನ್ನ ಸ್ವಲ್ಪ ಚಿಂತೆಗೀಡು ಮಾಡಬಹುದು. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳನ್ನ ನಾವು ನ್ಯಾಯದ ಭರವಸೆಯ ಚಿಹ್ನೆಯಾಗಿ ನೋಡ್ತೇವೆ. ಆದರೆ ಆ ಭರವಸೆ ಮುರಿದಾಗ ಜನರ ಹೃದಯವು ಒಡೆದು ಹೋಗುತ್ತೆ. ನಮ್ಮ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಹಲವಾರು ವಿಷಯಗಳು ನಡೆಯುತ್ತವೆ. ಇದನ್ನು ಒಂದು ರೀತಿಯ ಗೊಂದಲ ಅಂತ ಕರಿಬಹುದು. ಒಂದೆಡೆ ಜಸ್ಟಿಸ್ ವರ್ಮಾ ಕ್ಯಾಶ್ ಕಾಂಡದ ವಿಷಯವಿದೆ, ಅದೇನು ಗುಪ್ತವಾಗಿ ಉಳಿದಿಲ್ಲ. ನ್ಯಾಯಾಧೀಶರೇ ಹೀಗಾದರೆ ಎಂಬ ಪ್ರಶ್ನೆಯೊಂದು ಎಳೆದಿರುತ್ತದೆ. ಒಡಿಶಾ ಹೈಕೋರ್ಟ್ನ ನ್ಯಾಯಮೂರ್ತಿ ಬಿಭು ಪ್ರಸಾದ್ ರೌತ್ರಾಯ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶಾಶ್ವತ ನ್ಯಾಯಾಧೀಶರಾಗಿ ನೇಮಕಗೊಂಡರು. ಆದರೆ ಇತ್ತೀಚೆಗೆ ಆರ್ಟಿಐ ಕಾರ್ಯಕರ್ತ ಜಯಂತ್ ಕುಮಾರ್ ದಾಸ್ ಸಲ್ಲಿಸಿರುವ ಪಿಟಿಷನ್ನಲ್ಲಿ ಅವರ ಎಲ್ಎಲ್ಬಿ ಪದವಿಯು ಕಟಕ್ನ ಸೇಂಟ್ ಮೇರಿ ಲಾ ಕಾಲೇಜ್ನಿಂದ ಪಡೆದದ್ದು ಅಂತ ಹೇಳಲಾಗಿದೆ. ಆದರೆ ಈ ಕಾಲೇಜು ಅಸ್ತಿತ್ವದಲ್ಲೇ ಇಲ್ಲ ಎಂಬುದು ಆರೋಪ. ಪಿಟಿಷನ್ನಲ್ಲಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಮತ್ತು ಸಂಸತ್ತಿನ ಪ್ರಶ್ನೋತ್ತರಗಳನ್ನು ಆಧರಿಸಿ ಈ ಕಾಲೇಜ್ಗೆ ಯಾವುದೇ ಮಾನ್ಯತೆ ಇಲ್ಲ ಎಂದು ದಾಖಲೆಗಳನ್ನು ಒದಗಿಸಲಾಗಿದೆ. ನ್ಯಾಯಮೂರ್ತಿ ರೌತ್ರಾಯ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ವಕೀಲರಾಗಿ ಎನ್ರೋಲ್ ಆದರು. ಎರಡ್ ಸಾವಿರದ ಎಂಟರಲ್ಲಿ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾಗಿ ಸೇರಿದರು. ಆದರೆ ಪದವಿ ಒಂದು ವೇಳೆ ನಕಲಿ ಆಗಿದ್ದರೆ ಅವರ ಎಲ್ಲ ತೀರ್ಪುಗಳು ಪ್ರಶ್ನಾರ್ಹವಾಗಬಹುದು ಎಂಬ ಚರ್ಚೆ ಎದ್ದಿದೆ. ಪಿಟಿಷನ್ನಲ್ಲಿ ಸಿಬಿಐ ತನಿಖೆ ಮತ್ತು ಇನ್ ಹೌಸ್ ಕಮಿಟಿ ರಚನೆಗೆ ಒತ್ತಾಯಿಸಲಾಗಿದೆ. ಈ ಆರೋಪಗಳು ನ್ಯಾಯಾಂಗದ ಮೇಲಿನ ನಂಬಿಕೆಯನ್ನ ಕುರಿತ ಪ್ರಶ್ನೆಗಳನ್ನ ಹುಟ್ಟುಹಾಕಿವೆ. ಒಡಿಶಾ ಹೈಕೋರ್ಟ್ ವೆಬ್ಸೈಟ್ನಲ್ಲಿ ನ್ಯಾಯಮೂರ್ತಿಯ ಪ್ರೊಫೈಲ್ ಲಭ್ಯವಿಲ್ಲದಿದ್ದರೂ ಇತರ ಎಲ್ಲಾ ಮೂಲಗಳು ಅವರನ್ನ ಎಲ್ಎಲ್ಬಿ ಹೊಂದಿದ್ದವರೆಂದು ಉಲ್ಲೇಖಿಸಿವೆ. ಆದರೆ ತನಿಖೆಗಾಗಿ ಕರೆಗಳು ಹೆಚ್ಚುತ್ತಿವೆ. ಈ ಪ್ರಕರಣದಲ್ಲಿ ಇನ್ನಷ್ಟು ಬೆಳವಣಿಗೆಗಳು ನಡೆಯುವ ಸಾಧ್ಯತೆ ಇದೆ. ನ್ಯಾಯಮೂರ್ತಿ ರೌತ್ರಾಯ್ ಅವರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ನ್ಯಾಯಾಂಗದ ಸಮಗ್ರತೆಗಾಗಿ ತ್ವರಿತ ಕ್ರಮ ಅಗತ್ಯ ಎಂಬುದು ಹಲವರ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಇದು ಕೇವಲ ಆರೋಪ ಮಾತ್ರ, ಸತ್ಯಾಸತ್ಯತೆಯನ್ನ ತನಿಖೆ ನಿರ್ಧರಿಸಬೇಕು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.